ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಕಲಿಕಾ ಮೂಲೆಗಳ ಪೂರ್ವ ಸಿದ್ಧತೆಯನ್ನು ಕುರಿತು ತಮ್ಮೊಟ್ಟಿಗೆ ಕೆಲವು ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಇದೇ ಮೊದಲ ಬಾರಿಗೆ ನೀವು ನಮ್ಮ Srusti Sinchana YouTube ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ತಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಒಂದನೇ ವಾರ, ಮೂರನೇ ವಾರ, ಐದನೇ ವಾರ, ಏಳನೇ ವಾರ ಮತ್ತು ಒಂಬತ್ತನೇ ವಾರ, ಹನ್ನೊಂದನೇ ವಾರ, ಒಟ್ಟು ಆರು ವಾರಗಳ ಬದಲಾವಣೆ ಇರುತ್ತೆ. ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಮೂಲೆಗಳ ವಸ್ತುಗಳನ್ನು ಸೇರಿಸಬೇಕು. ಸ್ಥಳೀಯವಾಗಿ ಸಿಗುವ ವಸ್ತುಗಳು ಬಹಳಷ್ಟು ಬಳಕೆಯಲ್ಲಿವೆ. ಪ್ರತಿ ವರ್ಷ ನಲಿಕಲಿಗೆ ಏನು ಸಾಮಗ್ರಿಗಳನ್ನು ಬಳಸುತ್ತಿದ್ದರೋ ಅವುಗಳನ್ನೇ ಬಳಸಬಹುದು ಅಂತಕ್ಕಂಥದ್ದು. ಕಲಿಕಾ ಮೂಲೆಗಳ ಚಟುವಟಿಕೆ ವಿವರವನ್ನು ನಾವು ನೋಡಿದಾಗ ಕಲಿಕಾ ಮೂಲೆಗಳು ಎಂಟಿದೆ ಅಂತಕ್ಕಂಥದ್ದು. ಅದರಲ್ಲಿ ಮೊದಲನೇ ವಾರದಲ್ಲಿ ಬಿಲ್ಡಿಂಗ್ ಬ್ಲಾಕ್ಸ್ ಅಂತಕ್ಕಂಥ ಒಂದು ಮೂಲೆಯಲ್ಲಿ ವಸ್ತುಗಳ ವರ್ಗೀಕರಣ, ಮೂರನೇ ವಾರ ಗಾತ್ರದ ಆಧಾರದ ಮೇಲೆ ವಸ್ತುಗಳ ಜೋಡಣೆ, ಐದನೇ ವಾರ ರೈಲಿನ ಮಾದರಿ ರಚನೆ, ಏಳನೇ ವಾರ ಗೆರೆ ಮೇಲೆ ಜೋಡಿಸು, ಒಂಬತ್ತನೇ ವಾರ ಎತ್ತರಕ್ಕೆ ಏರೋಣ, ಹನ್ನೊಂದನೇ ವಾರ ವಸ್ತುಗಳ ವರ್ಗೀಕರಣ. ಗಣಿತ ಮೂಲೆ ಆಕೃತಿಗಳ ಚಿತ್ರಪಟಕ್ಕೆ ಆಕೃತಿ ಕಾರ್ಡ್ಗಳ ಜೋಡಣೆ, ನಡೆ ನಡೆ ನಡಿಗೆ, ಭಾರ ಹಗುರ, ಏಳನೇ ವಾರ ವಸ್ತುಗಳ ವರ್ಗೀಕರಣ, ಒಂಬತ್ತನೇ ವಾರ ದಾಳ ಅಥವಾ ಡೈಸ್ ಚಟುವಟಿಕೆ, ಹನ್ನೊಂದನೇ ವಾರ ಜಾರು ಆರು. ಅನ್ವೇಷಣಾ ಮೂಲೆ ರಂಗಿನಾಟ ಒಂದನೇ ವಾರ, ಮೂರನೇ ವಾರ ಬಣ್ಣದ ಮೋಜಿನಾಟ, ಐದನೇ ವಾರ ನೀರಿನಲ್ಲಿ ಕರಗು, ಏಳನೇ ವಾರ ತೇಲು ಮುಳುಗು, ಒಂಬತ್ತನೇ ವಾರ ಬಾಯಾರಿದ ಕಾಗೆ, ಹನ್ನೊಂದನೇ ವಾರ ಗೊಂಬೆ ಕತೆ. ಗೊಂಬೆಗಳ ಮೂಲೆ ಗೊಂಬೆ ಹೆಜ್ಜೆ ನನ್ನ ಹೆಜ್ಜೆ, ಗೊಂಬೆ ಜೋಡಿಸು, ಐದನೇ ವಾರ ನಾನು ನನ್ನ ಗೊಂಬೆಯ ಸ್ವಚ್ಛತೆ, ಏಳನೇ ವಾರ ನೋಡು ನನ್ನ ಗೊಂಬೆ, ಒಂಬತ್ತನೇ ವಾರ ನಾನೇ ಗೊಂಬೆ, ಹನ್ನೊಂದನೇ ವಾರ ವಾಚಕ ಓದು. ಓದುವ ಮೂಲೆ ಒಂದನೇ ವಾರ ಚಿತ್ರ ಓದು, ಮೂರನೇ ವಾರ ಚಿತ್ರ ಓದು, ಐದನೇ ವಾರ ಚಿತ್ರ ಓದು, ಚಿತ್ರ ಓದು, ಚಿತ್ರ ಸರಣಿ ಓದು ಒಂಬತ್ತನೇ ವಾರ, ಗ್ರೀಟಿಂಗ್ ಕಾರ್ಡ್ ಹನ್ನೊಂದನೇ ವಾರ. ಕರಕುಶಲ ಮೂಲೆ ಬಣ್ಣದ ಬೆರಳು, ಹತ್ತಿ ಉಂಡೆ ಅಂಟಿಸುವುದು, ಹಸ್ತಚಿತ್ರ, ಟೋಪಿ ತಯಾರಿಕೆ, ದಾರ ಮತ್ತು ಬಣ್ಣಗಳ ಸಹಾಯದಿಂದ ವಿನ್ಯಾಸ ರಚನೆ, ಅಕ್ಷರ ರಚಿಸೋಣ. ಬರೆಯುವ ಮೂಲೆ ಸೀತಾಫಲ ಚಿತ್ರಿಸು, ಬರೆಯೋಣ ಬಾ, ರೇಖಾಚಿತ್ರ, ಗೆರೆಗಳನ್ನು ರಚಿಸು, ಅಕ್ಷರ ವಿನ್ಯಾಸ, ಕ್ಲೇ ಬಣ್ಣದ. ಆಟಿಕೆ ಮೂಲೆ ಗುರಿ ಮುಟ್ಟು, ಜೋಡಿಸಿ ನೋಡು, ಓರೆಗಾಮಿ ಚಟುವಟಿಕೆ, ಚಿತ್ರ ಚಿತ್ತಾರ, ಮಣ್ಣಿನೊಂದಿಗೆ ಬೆಳೆ, ಸ್ಪಂಜ್ ಡಾಲ್ ತಯಾರಿಕೆ. ಎನ್ ಎಸ್ ಕಬ್ಬೂರ್ರವರು ರಚನೆ ಮಾಡಿರ್ತಕ್ಕಂಥ ಈ ಒಂದು ಚಾರ್ಟಲ್ಲಿ ಇಷ್ಟು ವಿಚಾರಗಳನ್ನು ಪರಿಚಯವನ್ನು ಮಾಡಿಕೊಂಡ್ವಿ. ನಲವತ್ತೆಂಟು ಚಟುವಟಿಕೆಗಳನ್ನು ನಿರ್ವಹಿಸಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಸ್ನೇಹಿತರೆ, ಇದಾಗಿತ್ತು ಕಲಿಕಾ ಮೂಲೆಗಳ ಚಟುವಟಿಕೆಗಳ ವಿವರ. ವಿದ್ಯಾಪ್ರವೇಶದ ನನ್ನ ಸಮಯ ಅಂತಕ್ಕಂಥ ಏನು ಎರಡನೇ ಅವಧಿ ಇದೆ, ಆ ಸವಧಿಯ ಅವಧಿಯಲ್ಲಿ ನಿರ್ವಹಣೆ ಮಾಡಬೇಕಾಗಿರ್ತಕ್ಕಂಥ ಏನು ನಮ್ಮ ಕಲಿಕಾ ಮೂಲೆಗಳಿದ್ದು ಆ ಮೂಲೆಗಳಲ್ಲಿ ನಿರ್ವಹಣೆ ಮಾಡಬೇಕಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಪರಿಚಯವನ್ನು ಮಾಡಿಕೊಟ್ಟಿದ್ದೀನಿ. ಸ್ನೇಹಿತರೆ, ಇದಾಗಿತ್ತು ಕಲಿಕಾ ಮೂಲೆಗಳ ಪೂರ್ವ ಸಿದ್ಧತೆ. ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಆತ್ಮೀಯವಾಗಿ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ರಿಗೂ ಕೂಡ ನಮಸ್ತೆ.